ಎಸ್ಸೆಸ್ಸೆಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅತ್ಯುನ್ನತ ಸಾಧನೆ ಮಾಡಿ ತಾಲೂಕಿಗೆ ಕೀರ್ತಿ ತಂದುಕೊಟ್ಟ ವಿದ್ಯಾರ್ಥಿಗಳೊಂದಿಗೆ ಶಾಸಕ ಎ.ಮಂಜು ಅವರು ಇಂದು ಪ್ರತಿ ವಿದ್ಯಾರ್ಥಿಗೆ ಪ್ರತ್ಯೇಕವಾಗಿ ದೂರವಾಣಿ ಮೂಲಕ ಕರೆ ಮಾಡಿ ಅಭಿನಂದನೆ ಸಲ್ಲಿಸಿದರು. ತಾಲೂಕಿನ ಬರಗೂರು ಮೊರಾರ್ಜಿ ವಸತಿ ಶಾಲೆಯ ಮೂರು ಮಕ್ಕಳಿಗೆ ದೂರವಾಣಿ ಕರೆ ಮಾಡಿ ಅಭಿನಂದನೆ ಸಲ್ಲಿಸಿದ ಶಾಸಕ ಎ.ಮಂಜು ಅವರು ಮುಂದಿನ ಶೈಕ್ಷಣಿಕ ಪ್ರಗತಿಗೆ ಹಾಗೂ ತಾಲೂಕು ಆಡಳಿತ ಮತ್ತು ವೈಯಕ್ತಿಕವಾಗಿ ಸಹಕಾರ ನೀಡುವ ಭರವಸೆಯನ್ನು ನೀಡಿದರಲ್ಲದೆ ಮುಂದಿನ ಶಿಕ್ಷಣದಲ್ಲಿಯೂ ಇದೇ ರೀತಿ ಅತ್ಯುತ್ತಮ ಅಂಕಗಳಿಸುವ ಮೂಲಕ ರಾಜ್ಯಮಟ್ಟದಲ್ಲಿ ತಾಲೂಕಿಗೆ ಕೀರ್ತಿ ತಂದುಕೊಡಬೇಕೆಂದು ಶುಭ ಹಾರೈಸಿದರು. ಅಲ್ಲದೆ ವಿದ್ಯಾರ್ಥಿಗಳ ಪೋಷಕರೊಂದಿಗೂ ಕೂಡ ಮಾತನಾಡಿ ಮಕ್ಕಳಿಗೆ ಉತ್ತಮ ಸಂಸ್ಕಾರ ನೀಡಿದ ಫಲವಾಗಿಯೇ ಶಿಕ್ಷಕರ ಅವಿರತ ಶ್ರಮದಿಂದ ಮಕ್ಕಳು ಸಾಧನೆ ಮಾಡಲು ಸಾಧ್ಯವಾಗಿದೆ. ತಾಲೂಕು ಆಡಳಿತ ವತಿಯಿಂದ ಎಲ್ಲಾ ಪೋಷಕರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಸರ್ಕಾರಿ ಶಾಲೆ ಕಾಲೇಜುಗಳ ಉಳಿಯುವಿಕೆಗಾಗಿ ಪೋಷಕರು ತಪ್ಪದೇ ನಮ್ಮ ಸರ್ಕಾರಿ ಶಾಲೆ ಕಾಲೇಜುಗಳಿಗೆ ಮಕ್ಕಳನ್ನು ದಾಖಲಿಸಬೇಕೆಂದು ಎ.ಮಂಜು ಅವರು ಮನವಿ ಮಾಡಿದರು.
ಏನ್ ಓದ್ಬೇಕು ಅಂತಿದ್ಯಾ?
ಸರ್, ಸೈನ್ಸ್ ಇಂಜಿನಿಯರಿಂಗ್ ಮಾಡಬೇಕು ಅಂತಿದ್ದೀನಿ.
ಓಕೆ.
Sir.
ಚೆನ್ನಾಗಿ ಓದು.
Thank you sir.
ಒಳ್ಳೆ ಒಳ್ಳೆ- ಒಳ್ಳೆ ಕೋರ್ಸ್ ತಗೋ.
Sir.
ಒಳ್ಳೆ
Sir.
Thank you. ನಮ್ಮ ತಾಲೂಕಿಗೆ ಒಳ್ಳೆ ಹೆಸರು ತಂದಿದ್ಯಾ.
Thank you, thank thank you sir.
Congratulation.
Thank you sir, thank you sir.
Okay.
Sir, okay sir.
ಹೌದು ಸರ್, ನಮ್ಮ ಮಗನೇ.
ಓ, ವೆರಿ ಗುಡ್.
ಓಕೆ.
ಒಳ್ಳೆ ಒಳ್ಳೆ ಮಕ್ಕಳು ಇದಾವೆ, ವೆರಿ ಗುಡ್.
ಪರವಾಗಿಲ್ಲ ಸರ್, ಬರಗೂರು ಅಂದ್ರೆ ಪ್ರಿನ್ಸಿಪಾಲ್ ಇವೆಲ್ಲ ಪಾಪ ಸ- ಭಾರಿ ಸಹಕಾರ ಮಾಡಿ ಓದಿದಾರೆ ಸರ್ ಇಲ್ಲಿ. ಹಾಂ, ಭಾರಿ ಪ್ರಯತ್ನ ಪಟ್ಟಿದೆ ಸರ್. ನಮಗೆಲ್ಲ ಕರೆಸಿ ಮಕ್ಕಳೆಲ್ಲ ಹೇಳಿ ಹೇಳಿ ಅಂತ ಬ- ಹೌದು ಸರ್.
ನಮಗೂ ನಮ್ಮ ತಾಲೂಕಿಗೆ ಒಂದು ಗೌರವ.
ಹೌದು ಸರ್, ಹೌದು ಸರ್, ತುಂಬ ತುಂಬ ಒಳ್ಳೇದಾಗುತ್ತೆ ಸರ್ ತಾಲೂಕಿಗೆ ಇದಾಗುತ್ತೆ.
Thank you.
Okay sir.
Thank you sir, thank you sir.
Congratulation.
Thank you sir.
Thank you.
ಅಮ್ಮ ಕೂಡ ಅಮ್ಮಗೆ ಅಮ್ಮ.